ನಿರೀಕ್ಷೆ ಇದೆ.
ಸರ್, ಈಗ ಬೆಳಗಾವಿ ಲೋಕಸಭೆಯಲ್ಲಿ Lakshmi Hebbalkar ಅವ್ರನ್ನ ಸೋಲಿಸೋದ್ರ ಮೂಲಕ ಜಾರಕಿಹೊಳಿ ಬ್ರದರ್ ಸೇಡ್ ತೀರಿಸ್ಕೊಂಡ್ರು ಅನ್ನುವಂಥದ್ದು ಚರ್ಚೆ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತದೆ.
ನೋಡಿರಿ, ಇಲೆಕ್ಷನ್ ಐದು ವರ್ಷಕ್ಕೊಮ್ಮೆ ಬರೋದನ್ನ ಸೇಡು ಅದು ಇದು ಏನು ಇರೋದಿಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿ ಜನ ಅವ್ರಿಗೆ ಹೋಗ್ತಾಕಾರ, ನಾವು ಒಳಗೆ ನಮಗೆ ಹಾಕ್ತಾರೆ. ಹಾಂ, ಅದೇ ಸೇಡು ಅಂತ ಇರೋದಿಲ್ಲ. ಯಾಕೆ ಐದು ವರ್ಷಕ್ಕೊಮ್ಮೆ ರಿನ್ಯೂವಲ್ ಆಗಬೇಕು. ನಾವೇ ಏನು ಹತ್ತು ಇಪ್ಪತ್ತು ವರ್ಷ ಇರಾಕೆ ಬರೋದಿಲ್ಲ. ಈಗ ಮುಂದಿನ ನಾಲ್ಕು ವರ್ಷ ಎಮ್ ಎಲ್ ಎ ಬರೋದಾನೆ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಜನನೂ ಮತ ಹಾಕ್ತಾರೋ, ಆಗಲಿ ಇಲ್ಲ. ಈ ಸೇಡು
ಶೆಟ್ಟರ್ ಅವರು ಹೊರಗಿನವರು, ಅಡ್ರೆಸ್ ಇಲ್ಲ ಅಂತೇಳಿ ಭಾಷಣ ಮಾಡಿದ್ರು.
ಇಲ್ಲ. ಶೆಟ್ರು ನೋಡಿರಿ, ಕಳೆದ ಮೂವತ್ತು ನಲ್ವತ್ತು ವರ್ಷ ಅವರು ಶಾಸಕ ಇದ್ದಾರು, ಮುಖ್ಯಮಂತ್ರಿ ಆಗಿದ್ದವರು, ವಿರೋಧ ಪಕ್ಷ ನಾಯಕರು, ಸ್ಪೀಕರ್ ಆಗಿದ್ದವರು, ಅವರು ಹಿರಿಯರಿದ್ದಾರೆ. ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡೋದ್ರಿಂದ ಈ ಥರ ಆಗಿದೆ. ಯಾಕಂದ್ರೆ ಶೆಟ್ಟರು ಒಂದು ಒಳ್ಳೆಯವರು, ಸೌಮ್ಯ ಸ್ವಭಾವದವರು. ಅದಕ್ಕೆ ಅವ್ರು ಜನ ಬೆಳಗಾವಿ ಗ್ರಾಮೀಣ ಆಗಲಿ, ಸೌತ್ ಆಗಲಿ, ನಾರ್ತ್ ಆಗಲಿ, ಅವ್ರ ಸ್ವಭಾವ ನೋಡಿ ಜನ ಅವ್ರಿಗೆ ಅಷ್ಟು ಮತ ಹಾಕಿದ್ದಾರೆ. ಒಳ್ಳೆಯವ್ರು ಅದಾರ ಶೆಟ್ಟರು ಅಂತೇಳಿ.
ಸರ್, ತಾವು ಈ ಸಲ ಪಕ್ಷೇತರಾಗಿ ಸ್ಪರ್ಧೆ ಮಾಡಿದಿರಿ, ಮುಂದೆ ಏನಾದರೂ ಯೋಚನೆ ಇದೆನಾ?
ಹ್ಞೂ
ಈ ಪಕ್ಷ ನನ್ನ ಚಾಯ್ಸು, ಇವರು ನಾ ಈ ಪಕ್ಷದಿಂದ ಸ್ಪರ್ಧೆ ಮಾಡ್ತೀನಿ.
ನಾವು ಪಕ್ಷೇತರ, ಈಗ ನಾವು ಪಕ್ಷೇತರ ಇರೋದ್ರಿಂದ ಅಲ್ಲಿ ಪ್ರಿಯಾಂಕಾಗೆ ಸಪೋರ್ಟು, ಇಲ್ಲಿ ಶೆಟ್ರಿಗೆ ಸಪೋರ್ಟು. ಒಂದೇ ಪಕ್ಷದಾಗ ಹೋದ್ರೆ ಒಂದೇ ಕಡೆ ಕುಂಡ್ಬೇಕಾಗತ್ತೆ. ಪಕ್ಷೇತರಾಗೇ ಇರೋರು ನಾವು. ಮುಂದಿನ ಬಾರಿ ಎಮ್ ಎಲ್ ಸಿ ಪಕ್ಷೇತರ ಸ್ಪರ್ಧೆ ಮಾಡೋರು ನಾವು.
ಸರ್, ಈಗ ರಾಜ್ಯದಲ್ಲಿ
ಯಾಕೆ ಸರ್ ಯಾವುದೋ ಪಕ್ಷ ನಿಮ್ಗ ಇಷ್ಟ ಇಲ್ಲ ಅಥವಾ ಏನ ಅಲ್ಲಿ ಇರ್ತಕ್ಕಂಥ ಐಡಿಯಾಲಜಿ ಅಥವಾ ಈಗ ಸಿದ್ದರಾಮ್
ಇಲ್ಲ, ಪಕ್ಷ ಅಂತೇನಿಲ್ಲ ನಮ್ಗೆ. ಏನು ನಮ್ಗೆ ಈಗ ನೋಡಿರಿ, ಪಕ್ಷೇತರ ನಾವು ಇಂಡಿಪೆಂಡೆಂಟ್ ಆಗಿರ್ತೀವಿ, ಆರಾಮಾಗಿರ್ತೀವಿ. ಈ ಪಕ್ಷ ಅಂದ್ರೆ ಅಲ್ಲಿ ಹೋಗು ಇಲ್ಲಿ ಹೋಗು, ಅದು ಮಾಡಿ ಇದು ಮಾಡು, ನಮಗೇನಿಲ್ಲ. ಇಲ್ಲೇ ಗೋಕಾಕ್ ಫಿಕ್ಸ್.
ಭಾಳ ಸಲ ಹೇಳ್ತಿದ್ರಿ ಸಿದ್ದರಾಮಯ್ಯ ನಮ್ಮ
ಏ ಸಿದ್ದರಾಮಯ್ಯ, ಖರ್ಗೆ ಸಾಹೇಬ್ರು ಅವ್ರು ನಮ್ಮ ಗುರುಗಳು ಅವ್ರ, ಅದು ಹೆಂಗೆ ಬಿಡಕ್ಕೆ ಬರ್ತದೆ?
ಈ ಸರ್ಕಾರ ಬೀಳುತ್ತೆ ಅನ್ನುವಂಥದ್ದು ಜೋರು ಮಟ್ಟದಲ್ಲಿ ಚರ್ಚೆಗಳು, ನಾಯಕರು ಹೇಳಿಕೆಗಳು ಕೇಳಿ ಬರ್ತಾ ಇದೆ.
ಏನು ಸರ್ಕಾರ ಏನು ಬೀಳಲಿಕ್ಕಿಲ್ಲ. ಯಾಕೆ ಸಿದ್ದರಾಮಯ್ಯವ್ರು ಗಟ್ಟಿಯಾಗಿ ಅವ್ರು ಐದು ವರ್ಷ ಮುಖ್ಯಮಂತ್ರಿ ಆಗಿರೋದ್ರಿಂದ ಸರ್ಕಾರ ಏನು ಬೀಳುವ ಲಕ್ಷಣ ನಮಗೇನು ಕಾಣ್ತಾಯಿಲ್ಲ.
ಮಹಾರಾಷ್ಟ್ರ ಮಾದರಿಯಲ್ಲಿ ಬೀಳುತ್ತೆ, ಸತೀಶ್ ಜಾರಕಿಹೊಳಿ ಅವರೇ ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕ.
ಮಳೆ ಮಳೆ ಬೀಳ್ ಮಳೆ ಮಳೆ ಬೀಳ್ಬೋದು ಖರೆ, ಸರ್ಕಾರ ಏನು ಬೀಳೋ ಚಾನ್ಸ್ ಕಡಿಮೆ. ಮಳೆ ಬೇಕಾದ್ರೆ ಬೀಳ್ಬೋದು, ಯಾಕೆ ಜೂನ್ ಸ್ಟಾರ್ಟ್ ಆಯ್ತಲ್ಲ ಈಗ ಸರ್.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಏಕನಾಥ್ ಶಿಂದೆ ಆಗ್ತಾರೆ ಕರ್ನಾಟಕದ ಅನ್ನುವಂಥ.
ಏ ಆ ಥರ ಏನಿಲ್ಲ, ಇಲ್ಲ ಅವ್ರು ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ.
ತಾವು ಏನ
ಸಿದ್ದರಾಮಯ್ಯ ಸತಿ ಭಾಳ ಒಳ್ಳೆ ಸಂಬಂಧ ಇದೆ. ಅದು ಯಾರೂ ಅದನ್ನು ಇದನ್ನು ಮಾಡಲಿಕ್ಕೆ ಹಂಗೆ ಥರ ಆತಾರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಐದು ವರ್ಷ ಇರೋರನ್ನ
ಖರ್ಗೆ ಅವ್ರು ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋದ್ರಲ್ಲಿ ತಾವು ಒಬ್ರು ಅನ್ನಂಗೆ.
ಏ ಆಗಲಿ, ಅದು ಖರ್ಗೆ ಅವ್ರು ಆಗಲಿ, ಯಾರು ಬೇಕಾದ್ರೂ ಆಗಲಿ, ನಮ್ಗೆ
ಯಾಕಂತಂದ್ರೆ ಈಗ ಎನ್ ಡಿ ಎ ಇಂಡಿಯಾ ಒಕ್ಕೂಟ ಬಹಳಷ್ಟು ಪ್ರಧಾನಿ ಇದು ಚರ್ಚೆ ಆಗ್ತಾ ಇದೆ, ಸರ್ಕಸ್ ನಡೀತಾ ಇದೆ. ಅಂತ ಸಂದರ್ಭದಲ್ಲಿ ಕರ್ನಾಟಕದ ಒಬ್ರು ತಮ್ಮ ಗುರುಗಳು ಖರ್ಗೆ ಅವರು.
ನಾವು ಏನು ಆದರೆ ದೇವ್ರು ನೋಡಿ, ಅವರು ಪಾಪ ಎಷ್ಟು ನಲ್ವತ್ತೈವತ್ತು ವರ್ಷದಿಂದ ರಾಜಕಾರಣ ಮಾಡ್ಕೊಂಡು ಬಂದರು, ಅವ್ರದ್ದು.